ಇನ್ನು ಬೆಂಗಳೂರಿನಲ್ಲಿ ಬಿ ಖಾತಾದಾರರಿಗೆ ಗುಡ್ನ್ಯೂಸ್. ಎ ಖಾತಾದಂತೆ ಬಿ ಖಾತಾದಾರರಿಗೂ ಕೂಡ ಮಾನ್ಯತೆ ಸಿಗಲಿದೆ. Greater Bengaluru ವ್ಯಾಪ್ತಿಯ ಪ್ರದೇಶದಲ್ಲಿ ಇದು ಅನ್ವಯವಾಗುತ್ತೆ. ಎ ಖಾತಾ ಬಿ ಖಾತಾ ನೀಡುವಂತ ಬಗ್ಗೆ ಕ್ಯಾಬಿನೆಟ್ ಒಪ್ಪಿಗೆ ಸೂಚಿಸಿದೆ. ಸೊ ಬೆಂಗಳೂರಿನಲ್ಲಿ ಬಿ ಖಾತಾದಾರರಿಗೆ ಗುಡ್ನ್ಯೂಸ್. ಎ ಖಾತಾದ ಹಾಗೆ ಬಿ ಖಾತಾದಾರರಿಗೂ ಕೂಡ ಮಾನ್ಯತೆ ಸಿಗಲಿದೆ. Greater Bengaluru ವ್ಯಾಪ್ತಿ ಪ್ರದೇಶದಲ್ಲಿ ಇದು ಅನ್ವಯ. ಎ ಖಾತಾ ಬಿ ಖಾತಾ ನೀಡೋ ಬಗ್ಗೆ ಕ್ಯಾಬಿನೆಟ್ ಈಗ ಒಪ್ಪಿಗೆಯನ್ನು ಸೂಚಿಸಿದೆ. ಖಾತಾ ನೀಡುವ ಬಗ್ಗೆ ಕ್ಯಾಬಿನೆಟ್ ಸಭೆಯಲ್ಲಿ ಒಪ್ಪಿಗೆ. ಎ ಖಾತಾ ಮತ್ತು ಬಿ ಖಾತಾವನ್ನ ನೀಡೋಕೆ ನಿರ್ಧಾರ. ನಿನ್ನೆ ನಡೆದಂಥ ಸಂಪುಟ ಸಭೆಯಲ್ಲಿ ಸರ್ಕಾರ ನಿರ್ಧಾರ ಮಾಡಿದೆ. ಸೊ ಅಧಿಕೃತ ಮಾನ್ಯತೆ ನೀಡೋದಕ್ಕೆ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿದೆ. ಸೊ ಹಾಗಾಗಿ ಬಿ ಖಾತಾದಾರರಿಗೂ ಕೂಡ ಮಾನದಂಡ ಏನಿದೆ ಸೌಲಭ್ಯ ಎ ಖಾತಾ ಮಾದರಿಯಲ್ಲೇ ಸೌಲಭ್ಯವನ್ನು ಪಡೆಯೋದಕ್ಕೆ ಮಾರ್ಗಸೂಚಿ ದರ ಶೇಕಡ ಐದರಷ್ಟು ಪಾವತಿ ಮಾಡಬೇಕಾಗುತ್ತೆ. ಸೊ ಶೀಘ್ರದಲ್ಲೇ ಸರ್ಕಾರದಿಂದ ಅಧಿಕೃತ ಆದೇಶ ಹೊರಬೀಳುವಂತ ನಿರೀಕ್ಷೆ ಇದೆ. ಶೀಘ್ರದಲ್ಲೇ ಸರ್ಕಾರದಿಂದ ಅಧಿಕೃತ ಅಧಿಸೂಚನೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತರ ಮೇ ಇಪ್ಪತ್ತೆರಡರಂದು ಮಾತ್ರ ಅನ್ವಯ ಆಗಲಿದೆ. ಅಲ್ಲಿಂದ ಮೇ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತು ಮೇ ಇಪ್ಪತ್ತೆರಡರಿಂದ ಮಾತ್ರ ಅನ್ವಯ ಆಗಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಮೂವತ್ತರವರೆಗೆ ಮಾತ್ರ ಅನ್ವಯ. ಕಾನೂನು ಬಾಹಿರ ಕಟ್ಟಡ ನಿರ್ಮಾಣಕ್ಕೆ ಬ್ರೇಕ್. ಅನಧಿಕೃತ ಬಡಾವಣೆ ನಿರ್ಮಾಣಕ್ಕೆ ಸರ್ಕಾರ ತಡೆ ಒಡ್ಡಲಿದೆ. ಸೊ ಅನಧಿಕೃತ ಕಟ್ಟಡ ನಿರ್ಮಾಣ ತಡೆಗೆ ಸರ್ಕಾರ ಹೆಜ್ಜೆ ಹಾಕಿರುವುದು. ಬಿ ಖಾತಾದಾರರಿಗೆ ಮಾನದಂಡ ಖಾಸಗಿ ರಸ್ತೆಗಳನ್ನು ಸಾರ್ವಜನಿಕ ರಸ್ತೆಗಳನ್ನಾಗಿ ಘೋಷಣೆ ಮಾಡಬೇಕು. ಬಿ ಖಾತಾದಾರರು ಎ ಖಾತಾ ಮಾದರಿಯಲ್ಲೇ ಸೌಲಭ್ಯ ಪಡೆಯುವುದಕ್ಕೆ ಅವಕಾಶ ಇದೆ. ಜೊತೆಗೆ ಈ ತರ್ಟಿ ಫೋರ್ಟಿ ಅಡಿ ನಿವೇಶನಕ್ಕೆ ಸುಮಾರು ಮೂರು ಲಕ್ಷ ರೂಪಾಯಿ ಶುಲ್ಕ ಕಟ್ಟಬೇಕಾಗಬಹುದು.
ಅಂದರೆ ಇಲ್ಲಿವರೆಗೆ ಈ ಬಿ ಖಾತಾ ಮಾಡೋದ್ರೊಳಗೆ ಅದೆಲ್ಲ ಭಾಳಷ್ಟು ಈ ಎಕ್ಸಿಕ್ಯೂಟಿವ್ ಆರ್ಡರ್ಸ್ನಿಂದ ಎಲ್ಲ ಏನಿದೆ ಇತ್ತು, ಅದನ್ನು ಬದಲಾಯಿಸಿ ಇವತ್ತು ಎ ಖಾತಾ ಬಿ ಖಾತಾ ಕೊಡೋದರ ಸಲುವಾಗಿ ಒಂದು ಶಿಸ್ತು ತರೋದಕ್ಕೆ ಸಾಧ್ಯವಾಗ್ತಾ ಇದೆ. ಗ್ರೇಟರ್ Bengaluru ಆಡಳಿತ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು
ಸರ್, ಇದು ರೆವಿ ಸರ್ ಇದು ರೆವೆನ್ಯೂ ಸೈಟ್ಗಳಿಗೆ ಕನ್ವರ್ಟ್ ಆಗಲ್ಲ ಸರ್, ಇದು ಅಪ್ಲೈ ಆಗಲ್ಲ ಅದಕ್ಕೆ.
ಅಲ್ಲ ಸರ್, ಸರ್ ಒಂದು ಕ್ಲಾರಿಫಿ
ಇದು ಇದು ರೆವಿನ್ಯೂ ಸೈಟ್ಗಳಿಗೂ ಅಪ್ಲೈ ಆಗುತ್ತೆ, ರೆವಿನ್ಯೂ ಸೈಟ್ಗಳಿಗೂ ಅಪ್ಲೈ ಆಗುತ್ತೆ.
ಹಾಂ
Detailed order will be issued immediately and you will get all the information. A is a perfect certificate.
ಹಾಂ ಹೌದು.
B has some lacuna, uh, but there are some exemptions, and uh, B will be next to A, and uh, but he will have that uh, uh, right, he will have that uh, uh, right of property with a certificate for him. ಆ ಉತ್ತಾರ ಸಿಗುತ್ತೆ ಅವನಿಗೆ
ಅಂದರೆ ಎ ಖಾತಾಗಿರೋ ಅಧಿಕೃತ ಮಾನ್ಯತೆನೂ ಕೂಡ ಬಿ ಖಾತಾಗಿರುತ್ತೆ ಇನ್ಮೇಲೆ ಅಂತ.
ಬಹುತೇಕ. ಅಂದರೆ not hundred percent. There is difference between A khata and B khata. ಅಲ್ಲ ಅಲ್ಲ, ಎ ಖಾತಾ ಇದ್ದವ್ರಿಗೆ ಬಿ ಖಾತಾ ಕೊಡಬೇಕಾಗಿಲ್ಲ.
ಇನ್ನು ನಾಲ್ಕು ವರ್ಷಗಳಲ್ಲಿ ಸೈಟ್ ರಿಜಿಸ್ಟರ್ ಮಾಡಿದವರಿಗೆ ಅನ್ವಯ. ಕೇವಲ ನಾಲ್ಕು ವರ್ಷಗಳಲ್ಲಿ ಸೈಟ್ ರಿಜಿಸ್ಟರ್ ಮಾಡಿದ್ರೆ ಅನ್ವಯ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಾರು ರಿಜಿಸ್ಟರ್ ಮಾಡಿದಾರಲ್ಲ ಅಂಥವ್ರಿಗೆ ಇದು ಅನ್ವಯ ಆಗುತ್ತೆ ಅಂತ ತಿಳಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ವರ್ಷದ ಈ ಒಂದು ಅವಧಿಯಲ್ಲಿ ಸೆಪ್ಟೆಂಬರ್ ಮೂವತ್ತರ ನಂತರ ಅನಧಿಕೃತ ಆಸ್ತಿಗಳೇನಿದೆ ಅದಾದ ನಂತರ ಅದಕ್ಕೆಲ್ಲ ನಿಷೇಧ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಮೂವತ್ತರ ನಂತರದ ಅನಧಿಕೃತ ಆಸ್ತಿಗಳಿಗೆ ನಿಷೇಧ, ಅನಧಿಕೃತ ಆಸ್ತಿಗಳಿಗೆ ಬಿ ಖಾತಾ ನೀಡೋದು ನಿಷೇಧಿಸಲಾಗಿರುತ್ತೆ ಅಂತ ಹೇಳಿದ್ದಾರೆ. ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಪ್ರಸನ್ನ, ಈಗ Bengaluru ಇನಲ್ಲಿ ಬಿ ಖಾತಾದಾರರಿಗೂ ಕೂಡ ಎ ಖಾತಾದ ಹಾಗೇನೆ ಮಾನ್ಯತೆಯನ್ನು ಕೊಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಮೀಟಿಂಗ್ನಲ್ಲಿ ಏನಾಯಿತು, ಜೊತೆಗೆ HK Patil ರು ಕೂಡ ಒಂದಷ್ಟು ವಿಚಾರಗಳನ್ನು ಹೇಳಿದ್ರು, ಜೊತೆಗೆ ನಾಲ್ಕು ವರ್ಷಗಳ ಪೀರಿಯಡ್ ಏನಿದೆ ಅದರಲ್ಲಿ ಮಾತ್ರ ಅನ್ನೋದು, ಸದ್ಯ ಅಪ್ಡೇಟ್ ಏನಿದೆ ಅಂತ ಪ್ರಸನ್ನ?
ಅವಿನಾಶ್, ತಮ್ಮ ಪ್ರಾಪರ್ಟಿಗಳಿಗೆ, ಆಸ್ತಿಗಳಿಗೆ, ನಿವೇಶನಗಳಿಗೆ, ಕಟ್ಟಡಗಳಿಗೆ ಯಾವುದೇ ರೀತಿಯ ಖಾತೆ ಇಲ್ಲ ಅಂತ ಆತಂಕಕ್ಕೆ ಒಳಗಾಗಿದ್ದಂತಹ ಲಕ್ಷಾಂತರ ಮಂದಿಗೆ ರಿಲೀಫ್ ಕೊಡುವಂತ ಕೆಲಸವನ್ನ ಇದೀಗ ಸರ್ಕಾರ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿರ್ಮಾಣ ಆಗಿರುವಂತಹ ನಿವೇಶನಗಳಿರ್ಬೋದು, ಕಟ್ಟಡಗಳಿರ್ಬೋದು ಮತ್ತು ಲೇಔಟ್ಗಳು, ಅವುಗಳಿಗೆ ಖಾತೆಯನ್ನ ಮಾಡಿಕೊಡೋದಕ್ಕೆ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. Bengaluru ಇನ ವ್ಯಾಪ್ತಿಯಲ್ಲಿ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಈ ಒಂದು ನಿರ್ಧಾರ ಪ್ರಕಟ ಆಗಿರುವಂತದ್ದು. ಸರ್ಕಾರ ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಅನುಮೋದನೆಯನ್ನ ಪಡೆದುಕೊಂಡಿದೆ. ಈ ರೀತಿ ಲಕ್ಷಾಂತರ ಸೈಟ್ಗಳು Bengaluru ಲ್ಲಿ ಇದಾವೆ, ಲಕ್ಷಾಂತರ ಕಟ್ಟಡಗಳಿದಾವೆ. ಇವುಗಳಿಗೆ ಯಾವುದೇ ರೀತಿಯ ಖಾತೆ ಇಲ್ಲದೆ ಇರುವಂತಹ ಕಾರಣಕ್ಕೋಸ್ಕರ ನಕ್ಷೆ ಮಂಜೂರಾಗಿರೋದಿಲ್ಲ ಅಥವಾ ಅವರಿಗೆ ಬೇಕಾದಂತಹ ಮೂಲಸೌಕರ್ಯಗಳು ಸಂಬಂಧಪಟ್ಟಂತಹ ಬಿಬಿಎಂಪಿಯಿಂದಾಗ್ಲಿ ಅಥವಾ ಸ್ಥಳೀಯ ಸಂಸ್ಥೆಗಳಿಂದ ಸಿಗ್ತಾ ಇರೋದಿಲ್ಲ. ಸರಿಯಾದಂತಹ ಸೂಕ್ತ ರೀತಿಯಲ್ಲಿ ಸರ್ಕಾರದ ಕಡೆಯಿಂದ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ನೀರಿನ ಮೂಲ ಸೌಕರ್ಯ ಇರ್ಬೋದು, ಇದನ್ನ ಒದಗಿಸೋದಕ್ಕೆ ಖಾತೆ ಇಲ್ಲದ ಕಾರಣಕ್ಕೋಸ್ಕರ ಸರ್ಕಾರದ ಕಡೆಯಿಂದಲೂ ಕೂಡ ಅಧಿಕೃತವಾಗಿ ಅವುಗಳಿಗೆ ವ್ಯವಸ್ಥೆ ಕೊಡೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಇದನ್ನ ಮನಗಂಡಂತ ಸರ್ಕಾರ ಇದೀಗ ಆ ಎಲ್ಲ ಪ್ರಾಪರ್ಟಿಗಳಿಗೂ ಕೂಡ ಖಾತೆಯನ್ನ ಹಂಚಿಕೆ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ತೆಗೆದುಕೊಂಡಿದೆ. ಯಾರೆಲ್ಲ ಬಿ ಖಾತೆಯಲ್ಲಿದ್ದಾರೆ ಅವರಿಗೆ ಎ ಖಾತೆಯನ್ನ ಕೊಡುವಂಥದ್ದು ಮತ್ತು ಯಾರಿಗೆ ಖಾತೆಯೇ ಇಲ್ಲ ಅಂತವರಿಗೆ ಬಿ ಖಾತೆಯಾಗ್ಲಿ ಎ ಖಾತೆಯಾಗ್ಲಿ ಹಂಚಿಕೆ ಮಾಡೋದಕ್ಕೆ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಕಂದಾಯ ಇಲಾಖೆ ಈಗಾಗಲೇ ಈ ಖಾತವನ್ನ ಹಂಚಿಕೆಯನ್ನ ಮಾಡ್ತಾ ಇದೆ. ಆದ್ರೆ ಈ ಖಾತೆ ಇದ್ದಾಗ್ಲೂ ಕೂಡ ಎ ಖಾತೆಗೆ ಹೆಚ್ಚಿನ ಮಾನ್ಯತೆ ಇರುತ್ತೆ. ಯಾವ್ದಾದ್ರೂ ಒಂದು ಬ್ಯಾಂಕಿಂದ ಲೋನ್ ಬೇಕು ಅಂತಂದ್ರೂ ಕೂಡ ಅದು ಎ ಖಾತೆ ಇದೆಯೋ ಇಲ್ವೋ ಅನ್ನುವಂಥದ್ದನ್ನ ಪ್ರಾಪರ್ಟಿಯನ್ನ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ಇದರಿಂದಾಗಿ ಸಾಕಷ್ಟು ಮಂದಿಗೆ ತೊಂದರೆಗೀಡಾಗ್ತಾ ಇದ್ರು. ಮೂಲಸೌಕರ್ಯ ಪಡೆಯೋದ್ರಿಂದ ಹಿಡಿದು ಬ್ಯಾಂಕ್ನ ಸಾಲ ಸೌಲಭ್ಯ ಸೇರಿದಂತೆ ಹಲವಾರು ವಿಧಗಳಲ್ಲಿ ಜನರಿಗೆ ತೊಂದರೆ ಆಗ್ತಾ ಇತ್ತು. ಅಂತಹ ಒಂದು ಅನಧಿಕೃತ ಬಡಾವಣೆಗಳು ಅಂತ ಕರಿಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಇದೆಲ್ಲವನ್ನು ಕೂಡ ಮನಗಂಡಂತಹ ಒಂದು ಕ್ಯಾಬಿನೆಟ್ ಇದೀಗ ಎಲ್ಲಾ ಪ್ರಾಪರ್ಟಿಗಳಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ರಿಜಿಸ್ಟ್ರೇಷನ್ ಆದಂತಹ ಎಲ್ಲ ಪ್ರಾಪರ್ಟಿಗಳಿಗೂ ಕೂಡ ಇದೀಗ ಖಾತೆಯನ್ನ ಕೊಡೋದಕ್ಕೆ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಬಳಿಕದ ಖಾತೆಗಳೆಲ್ಲವೂ ಕೂಡ ನಿರ್ಬಂಧವನ್ನು ವಿಧಿಸಲಾಗುತ್ತೆ. ಅವುಗಳು ಅಧಿಕೃತ ಅಂತ ಕರೆ ಪರಿಗಣಿಸಲ್ಪಡೋದಿಲ್ಲ.
ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಿವೇಶನಗಳನ್ನ ನಿರ್ಮಾಣ ಮಾಡಿರ್ತಾರೆ, ಬಡಾವಣೆಗಳನ್ನ ನಿರ್ಮಾಣ ಮಾಡಿರ್ತಾರೆ, ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ರು ಕೂಡ ಅವುಗಳಿಗೆ ಖಾತೆ ಇರೋದಿಲ್ಲ. ಖಾತೆ ಇಲ್ಲದ ಕಾರಣಕ್ಕೋಸ್ಕರ ನಕ್ಷೆ ಮಂಜೂರಾಗೋದಿಲ್ಲ. ನಕ್ಷೆ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆಕ್ಯುಪೇಷನ್ ಸರ್ಟಿಫಿಕೇಟ್ ಅನ್ನು ಕೊಡೋದಿಲ್ಲ. ಆಕ್ಯುಪೇಷನ್ ಸರ್ಟಿಫಿಕೇಟ್ ಇಲ್ಲ ಅನ್ನೋ ಕಾರಣಕ್ಕೆ ಇದೀಗ ಹೊಸದಾಗಿ ವಿದ್ಯುತ್ ಸರಬರಾಜನ್ನು ಕೂಡ ಕಡಿತಗೊಳಿಸಲಾಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಒಂದು ಪರಿಹಾರವನ್ನು ಕೊಡಬೇಕು ಅಂತೇಳಿ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಇದು ಒಂದು ರೀತಿಯಲ್ಲಿ Bengaluru ಇನ ಮಟ್ಟಿಗೆ ಬಹುದೊಡ್ಡ ನಿರ್ಧಾರ ಆಗುತ್ತೆ. ಇಷ್ಟು ದಿನಗಳ ಕಾಲ ಲಕ್ಷಾಂತರ ಸೈಟ್ ಇರ್ಬೋದು, ಲೇಔಟ್ಗಳಿರ್ಬೋದು, ಕಟ್ಟಡಗಳು ಖಾತೆ ಇಲ್ಲದ ಕಾರಣಕ್ಕೋಸ್ಕರ ಪಡ ಪರದಾಡಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅವರೆಲ್ಲರಿಗೂ ಕೂಡ ಒಂದು ರಿಲೀಫ್ ಕೊಡುವಂತ ಕೆಲಸವನ್ನ ಇದೀಗ ಸರ್ಕಾರ ಮಾಡಿದೆ. ಇದಕ್ಕೆ ಹೇಗೆ ನಿಯಮಗಳಿರ್ತವೆ, ನಿಬಂಧನೆಗಳಿರ್ತವೆ, ಅದೆಲ್ಲವನ್ನು ಕೂಡ ಅಧಿಕೃತ ಆದೇಶದಲ್ಲಿ ಸರ್ಕಾರ ಮುಂದಿನ ದಿನಗಳಲ್ಲಿ ಹೊರಡಿಸುತ್ತೆ. ಆದ್ರೆ ಸದ್ಯಕ್ಕೆ ಕ್ಯಾಬಿನೆಟ್ ತೆಗೆದುಕೊಂಡಿರುವಂತಹ ನಿರ್ಧಾರ ಒಂದು ಒಂದಷ್ಟರ ಮಟ್ಟಿಗಂತೂ ಸರ್ಕಾರಕ್ಕೂ ಕೂಡ ಆದಾಯವನ್ನು ತರಬಹುದು ಮತ್ತು ಖಾತೆ ಇಲ್ಲದ ಕಾರಣಕ್ಕೋಸ್ಕರ ಯಾರು ಪರದಾಡ್ತಾ ಇದ್ರು ಅಂತವ್ರಿಗೂ ಕೂಡ ಒಂದು ಸ್ವಲ್ಪ ಮಟ್ಟಿಗಿನ ಖುಷಿಯ ವಿಚಾರ ಅಂತಾನೆ ಹೇಳಬೇಕು ಅವಿನಾಶ್.
ಓಕೆ, ಧನ್ಯವಾದ ಪ್ರಸನ್ನ.